ಇವಾಗ ಊಟ ಮುಗಿಸ್ಕೊಂಡು ಹೊರಟ್ವಿ. ಇಲ್ಲೇ ಹತ್ರ ಬಂತು, ನೋಡ್ತಾ ಇರ್ಬೋದು. ಇದು ಮೆಡಿಕಲ್ ಗುಡ್ಡ ನೀ? ಹಾಂ, ಭ್ರಮರ ಭ್ರಮರ ಹೋಯ್ ಹೋಯ್ ಹೋಗುವ. ಹಾಂ ಹೋಗುವ. ಇವಾಗ ಇಲ್ಲಿಂದ ಸ್ವಲ್ಪ ಮುಂದೆ ಹೋಗ್ತಿದ್ದಾಗೇ ಲೆಫ್ಟಿಗೆ ಇಲ್ಲೇ ಬಂತು. ಅಲ್ಲಿಂದ ಸೀದಾ ಒಳಗೆ ಹೋದರೆ ಡೈರೆಕ್ಟ್ ಮತ್ತೆ ಆ ರೋಡ್ ಸಿಗುದೇ ನಮಗೆ ಸೀದಾ ಮೆಟ್ಕಲ್ ಗುಡ್ಡ. ಓಕೆ, ಇಲ್ಲಿ ನೋಡ್ತಿರುವ ಹಾಗೆ ಇಲ್ಲಿಂದನೇ ಸ್ಟಾರ್ಟ್ ಆಗ್ತದೆ ಆಫ್ ರೋಡಿಂಗ್, ನಮ್ಮ ಮೆಟ್ಕಲ್ ಗುಡ್ಡಕ್ಕೆ ಹೋಗುವಂಥ ಆಫ್ ರೋಡಿಂಗ್. ಅದೆಂತ ಸೌಂಡ್ ದನು? ಪ್ಲಾಸ್ಟಿಕ್ಕಾ? ಸೊ ಇಲ್ಲಿ ನೋಡ್ತಾ ಇದ್ದಾರಲ್ಲ, ಪ್ರವಾಸಿಗರ ಗಮನಕ್ಕೆ ಮೆಟ್ಕಲ್ ಗುಡ್ಡ ಎಂಬ ಸ್ಥಳವು ಪುರಾತನ ಇತಿಹಾಸ ಹೊಂದಿರುವ ಧಾರ್ಮಿಕ ಪುಣ್ಯಕ್ಷೇತ್ರ. ಇಲ್ಲಿಗೆ ಬರುವಂಥ ಪ್ರವಾಸಿಗರು ಈ ಕ್ಷೇತ್ರದ ಪ್ರಾ ಪಾವಿತ್ರ್ಯತೆಗೆ ಧಕ್ಕೆ ತರುವಂಥ ಮದ್ಯಪಾನ ಸೇವನೆ, ಸರಸ ಸಲ್ಲಾಪದಲ್ಲಿ ಮೈಮರೆಯುವುದು, ಕಲ್ಲಿನ ಮೇಲೆ ಬರೆಯುವಂಥದ್ದು ಇತ್ಯಾದಿಗಳಿಂದ ಬರುವ ಭಕ್ತರಿಗೆ ಮುಜುಗರವನ್ನುಂಟು ಮಾಡುವಂಥ ಯಾವುದೇ ಚಟುವಟಿಕೆಗಳು ನಡೆಸುವುದನ್ನು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ನೀವು ಸಿ ಸಿ ಟಿ ವಿ ಕಣ್ಗಾವಲಿನಲ್ಲಿದ್ದೀರಿ. ಇಲ್ಲಿ ಬಂದರೆ ತೊಂದರೆ ಇಲ್ಲ, ಆ ಥರ ಕೆಲಸ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ಅಂದರೆ ಅವರು ಅದನ್ನು ವಿದೌಟ್ ಎನಿ ಹೆಸಿಟೇಷನ್ ಅಪ್ಲೋಡ್ ಮಾಡ್ತಾರಂತೆ. ಇಲ್ಲಿಂದ ನಮ್ಮ off roading journey start. Come on come on guys, ಬರಲಿ ಬರಲಿ ಬರಲಿ.
ಅಯ್ಯೋ, ಇದೆಂತ ಮಾರ್ರೆ? ಸರಿ.
ಇಲ್ಲಿ ಇಳಿಕ ಇಲ್ಲಿ ಇಲ್ಲ ಹಚ್ಚಕ್ಕೆ ಭಾರಿ ಕಷ್ಟ ಆಯ್ತು. ಓಕೆ, ಸುನಿಲ್ ಎಲ್ಲಿ? ಸುನಿಲ್ ಎಲ್ಲಿ? ಸುನಿಲ್ ಎಲ್ಲಿ? ಸುನಿಲ ಸುನಿಲ್ ಎಲ್ಲಿ ಹೋದ್ನಾ? ಬಿದ್ನ ಅಂತದ ಅಲ್ಲಿ.
ಈ ಸರಿ ಕಾಲ್ ಕೊಡ್ತು, ಕಾಲ್ ಹಿಡಿದಿಲ್ಲ ಗುಂಡಿ ಮಾರಿ ಸರಿ.
ಹೆಲ್ಮೆಟ್ ದೀರ್ ಹಿಡ್ಕೊಳ್ತಿ ಹೆಲ್ಮೆಟ್. ಚಿಂಗ್ರ ಚಿಂಗ್ರ ಹೆಲ್ಮೆಟ್ ಕೊಡು, ಹೆಲ್ಮೆಟ್ ದೀರ ಹತ್ರ ಕೊಡು. ಹೆಲ್ಮೆಟ್ ಹೆಲ್ಮೆಟ್ ತಗೋ, ಹೆಲ್ಮೆಟ್ ತಗೋ, ಹೆಲ್ಮೆಟ್ ಇಟ್ಕೋ. ಅವನಾದ್ರೆ ಸ್ವಲ್ಪ ದೂಡ್ತಾನೆ ಹಿಂದೆಂದ. ಒಂದು ನಿಮಿಷ ಒಂದು ನಿಮಿಷ ಬಿಟ್ಟಣ. ಹಾಂ ಹೋಗ್ಲಿ ಹೋಗ್ಲಿ ಬಿಟ್ಟಣ ಕೊಡಿ, ಹೋಗ್ಲಿ. ಓಕೆ. ಗುರ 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 ಗುರ. ಅರೆ ಜೀವ ಆಯ್ತು ಮಾರೆ.
ನೀವೆಂತ ಕಾರಲ್ಲಿ ಬಂದಿದ್ರಾ? ಎಲ್ಲಿಯವರು?
ನಮ್ಮ ಕುಂದಾಪುರ.
ಕುಂದಾಪುರವಾ? ಫಸ್ಟ್ ಟೈಮ್ ಬಂದದ ಎಂತ ಇಲ್ಲಿಗೆ ಬಂದಿದ್ರಾ? ನಮ್ದಿಲ್ಲ ಬ್ರಹ್ಮಾವರ. ಹಾಂ ಹಾಂ ಹೌದು, ಇಲ್ಲಿಂಟಲ್ಲ. ಅವತ್ತೊಂದ್ಸಲ ಅಲ್ಲಲ್ಲ, ಎಸ್ ಪಿ Vlogs ಉಂಟಲ್ಲ, S P Vlogs two thousand six. ಹಾಂ, ಎಷ್ಟೊತ್ತಿಗೆ ಬಂದಿದ್ರಿ?
ನಾವು ಬಂದು ಜಸ್ಟ್ ಒಂದು ಗಂಟೆ ಆಯ್ತು ಅಲ್ಲಿ ಕಾರ್ ನಿಲ್ಸಿ ನಡ್ಕೊಂಡು.
ಹೌದಾ? ನಾವಂದರೆ ಅವತ್ತೊಂದು ಸಲ ಬಂದಿದ್ದೆ, ಮಳೆ ಒಂದು ಒಂದು ವಾರದ ಹಿಂದೆ. ಆವಾಗ ಮಳೆ ಇತ್ತಲ್ಲ, ಅಷ್ಟೊತ್ತಿಗೆ ಕೇಳೋದೇ ಬೇಡ ಇತ್ತು. ಇವಾಗ ಒಂದು ವಾರದಿಂದ ಮಳೆ ಇಲ್ಲಲ್ಲ, ಅದಕ್ಕೆ ಸ್ವಲ್ಪ ಈಗ ಎಷ್ಟೋ ಬೆಟರ್ ಇವಾಗ. ಅವತ್ತಲ್ಲಿ ಕೆಳಗಿಂದ ಬರ್ಬೇಕಾದ್ರೆ ಸಾಕಿಡ್ದು ಹೋಗಿತ್ತು. ಹ್ಞೂ,
ನಿಮ್ದು ಇದೆ ಹೆಂಗಾದ್ರೂ ಪಾಸ್ ಆಗ್ತದೆ, ಅದು ಬುಲೆಟ್ ಮಾತ್ರ ಆಗುವಾಗ ಒಂದು ಸ್ಟಕ್ ಸ್ವಲ್ಪ ಕಲ್ಲು.
ಹೌದಾ? ಹಾಂ, ಸರಿ ಆಯ್ತು ಬ್ರೋ, ಸರಿ ಓಕೆ ಬಾಯ್.
Pro rider, Gautam pro rider.
ಅವ್ರು ಕೆಳಗೆ ಬರಲಿ. ಅಲ್ಲ, ಇಲ್ಲಿ ಹತ್ತಿಸುದು ಹೇಗೆ ಮಾರ? ಏನು ಕುಡ್ಲಾರ್ದು ಬರ್ತೀನಿ. ಎಷ್ಟು ಗಂಟೆ ಬೈದಿತ್ತಾರೆ ಅಂದೆ?
ಇನ್ನೊಂದು ಮಾತು ಬರಡಿ.
ಅದೊಟ್ಟು ಅದೊಟ್ಟು. ಹಾಂ ಸರಿ ಬ್ರೋ, ಇತ್ತೇನೆ ರಿಟರ್ನ್ ಕೊಡ್ಲಾಗೆ ಬೇತವಲಣ ಪ್ಲೇಸ್ ಉಂಡಾ?
ಇವತ್ತು ಗೊತ್ತಿಲ್ಲ ತೋಡಿ ಮರ ಅಂತ
ಹಾಂ, ಮರ ಅಂತ ದಿಂಚು ಬರ್ತೀನಿ.
ಅದು ಮಲ್ಲ ಮಲ್ಲ ಕಲ್ಲಿತ್ತು ಅಡಿಗೆ ಮಾತ್ರ
ಬೇಕಾ? ಇಲ್ಲ ಆಯ್ತಾ, ಇಲ್ಲಿ ಸ್ವಲ್ಪ ಹೋಗಿ ಒಂದು ರೈಟ್ ತಿರುಗಿ ಲೆಫ್ಟ್ ತಿರುಗಿ ಆಯ್ತು.
ಜೀರೋ.
ಅದೊಟ್ಟು ವೇಟ್ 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 ಒಂದು ಬ್ರೇಕ್ ಬತ್ತಲೆ, ಒಂದು ಒಂದು ಬ್ರೇಕ್ ಬತ್ತಲೆ, ಬ್ರೇಕ್ ಬ್ರೇಕ್ ಬತ್ತಲೆ, ಯಾವ ಬಿಡ್ತು. ಓಕೆ, ಬೇರೆ ಒಂಚೂರು ಕೊಡೋಣ.
ಅಣ್ಣ ರೈಟ್. ಮುನ್ನಣ್ಣ ನಾಳೆ ಬೆಟ್ಟ ಹಾಕಿದ್ರು. ಮುನ್ನಣ್ಣ ನಾಳೆ ಬೆಟ್ಟ ಹಾಕಿದ್ರು.
ಏನಂದೆ ಇನ್ನೊಂದ್ಸಲ?
ಸೀರೆ ಉಟ್ಕೊಂಡು ಬಳಿ ತೊಟ್ಕೊಂಡು ಯಾವ್ದಾರ ಹೈವೇ ತೊಳಗ ಕೈ ಕಟ್ಕೊಂಡು ನಿಂತು ಬಿಡು.
ಎತ್ಕಬಪ್ಪ ಅದನ್ನ.
ಅಣ್ಣ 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 ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ.
ನಾಗು ಬಾಯ್, ಹೇಗಿತ್ತು? ಸೂಪರ್ ಬಾ. ನನಗೂ ಎಂಚತ್ತೇನೆ ಆಫ್ ರೋಡಿಂಗ್ ಇತ್ತೆ ಮಲ್ತೊಂಬತ್ತಿನ ಸೂಪರ್ ಪೂರ ಜಡ್ಕಲ್ ಮಲ್ಪೋಡು ಬಂದಿಲ್ಲರಿಗೆ ದಾಯ ಬಂಡ ಆ ಥರ ಇತ್ತು ಅಲ್ಲಿ ಬರಲಿಕ್ಕೆ ಎಲ್ಲ ಬೇಗರಿ ಹೋಯ್ತು. ಹೇಗಿತ್ತು ರಶಣ್ಣ?
ಮಜಾ ಆಯಾ.
ಆಫ್ ರೋಡಿಂಗ್ ಎಲ್ಲ ಇವರು ಆ ಬೂಸಾರೆ ಓಕೆ ದುಡಿದ ಇವನು ಬೇಡ, ಕೇಳುದು ಬೇಡ ಎಷ್ಟು ಧೀರು ಪಾಪ ಇಲ್ಲ. ಪುಟ್ಟಣ್ಣ ಹೇಗಿತ್ತು? ಶರದ ಭಯಂಕರಂತೆ. ಅಬ್ಬಾ, ಅವತ್ತು ಮಳೆ ಟೈಮಲ್ಲಿ ಬಂದದ್ದೇ ಬೆಟರ್ ಇತ್ತು. ಇವಾಗ ಇದ್ದ ಬಿಸಿಲಿಗೆ ಚಂಡಿ ಮುದ್ದೆ ಕಾಣ್ತುಂಟೆಲ್ಲ ಗೊತ್ತಿಲ್ಲ. ಇಲ್ಲಿ ಕಾಣ್ತುಂಟಲ್ಲ ಎಲ್ಲ ಬೈಕ್, ಅಲ್ಲಿರುವಂಥ ಎಲ್ಲ ಬೈಕ್ ಸಹ ಆ ಥರನೇ ಪುಷ್ ಮಾಡಿ ಮೇಲೆ ಕಳ್ ತಗೊಂಬಂದಿರೋದು. ಇವಾಗ ಇನ್ನು ಸ್ವಲ್ಪ ಮೇಲೆ ಹೋಗ್ಲಿಕ್ಕುಂಟು, ಅಲ್ಲಿ ಮೇಲೆ ಹೋಗಿ ದೇವಸ್ಥಾನ ತೋರಿಸ್ತೇನೆ ಬನ್ನಿ.
ಅಲ್ಲಿ ಕಾಣ್ತಾ ಉಂಟಲ್ಲ ಅದೇ ದೇವಸ್ಥಾನ. ಏನು ಬರ್ರಿ ಜಮಿತ್ತು ಬಲೆ. ಹಾಂ, ಫೋಟೋ ತೆಪ್ಪು ಲಾಸ್ಟ್ ಫಸ್ಟ್ ಇತ್ತು ಒಂಚೂರು ಟೈಮ್ ಒಂದು ಆಡಿ ಪೂರ ಸುಧಾರ್ಪಾಗ ಸಾಕಾದ ಬೋಂಡು ಮಿತ್ತು ಬರ್ನಗನಿ. ಎಂಕಲ್ಲ ಮೂಲೆ ಬ್ರಹ್ಮಾವರ. ಹಾಂ, ಬ್ರಹ್ಮಾವರ ಅಂದು. ಈ ದೇವಸ್ಥಾನ ಬಂದು ಗಣಪತಿದ್ದು. ಆದರೆ ಇಲ್ಲಿ ನಿಜವಾಗಿ ಇರುವಂಥದ್ದು, ಇಲ್ಲಿ ನಿಮಗೆ ಕೆರೆ ಕಾಣ್ತುಂಟಲ್ಲ, ಈ ಕೆರೆಯಲ್ಲಿ ಒಂದು ಕೆಳಗಡೆ ಶಿವಲಿಂಗ ಉಂಟಂತೆ. ಮೇಯ್ನಾಗಿ ಆ ಶಿವಲಿಂಗದೇ ದೇವಸ್ಥಾನ ಇಲ್ಲಿ. ಇನ್ನು ಅಂದರೆ ಅವರು ಸ್ವಲ್ಪ ಟ್ರೈ ಮಾಡ್ತಿದ್ದಾರೆ, ಅಂದರೆ ಈ ಶಿವಲಿಂಗನ ತೆಗೆದು ಅಲ್ಲಿ ಪ್ರತಿಷ್ಠಾಪನೆ ಮಾಡುವ ಅಂತ. ಬಟ್ ಸ್ವಲ್ಪ ಟೈಮ್ ತಗೊಳ್ತಾ ಉಂಟು. ಇಲ್ಲಿ ಕಾಣ್ತುಂಟಲ್ಲ, ಇದೇ ಇಲ್ಲಿನ ಗುಡಿ. ನಾನು ಹೇಳಿದ್ದಲ್ಲ, ವೇಟ್, ಇದರದೊಂದು ಫೋಟೋ ತೆಗೆದು ಹಾಕ್ತೇನೆ ನೋಡಿ. ಇಲ್ಲಿ ಕಾಣ್ತಾ ಇರ್ಬೋದು ನೋಡಿ, ಇದೆ. ಇನ್ ಕೇಸ್ ಯಾರಾದರೂ ಸಹಾಯ ಕಾಣಿಕೆ ಕೊಡ್ತೀರಾ ಅಂತ ಆದರೆ ಇಲ್ಲಿ ಇಲ್ಲಿ ಕಾಣ್ತಿರುವಂಥ ನಂಬರ್ ಅವರ ಅಕೌಂಟಿಗೆ ಅಮೌಂಟನ್ನು ಕಳಿಸ್ಬೋದು ಅದರಲ್ಲಿ. ಇವಾಗ ಇಲ್ಲಿ ಒಂದು ಬೈಕ್ಸನ್ನೆಲ್ಲ ಲೈನ್ ಅಪ್ ಮಾಡಿ ಒಂದು ಫೋಟೋ ತೆಕ್ಕೊಂಡು ಸೀದಾ ಹೋಗುವಂತ ಇದ್ದೇವೆ. ಇವಾಗ ನಮ್ಮ ಆಗದಿಂದ ಹೆವಿ ರೈಡರ್ ಹೆವಿ ರೈಡರ್ ಅಂತ ಏನಂತಿದ್ದ ಸುನೀಲ, ಸುನೀಲ ಹೆವಿ ರೈಡರ್ನ ಕ್ಲಚ್ ಪ್ಲೇ ಕ್ಲಚ್ ಪ್ಲೇಟ್ ಹೋಗಿ ಆಯಿತು. ಇಲ್ಲಿ ನೋಡ್ತಾ ಇದ್ದೀರಲ್ಲ ಗಾಡಿ, ಹೆವಿ ರೈಡರ್ ಆಲ್ ರೈಡರ್, ನಮ್ಮ ಗ್ರೂಪಿನ ಪ್ರೋ ರೈಡರ್. ಪಾಪ ಗಾಡಿ ಮೂವ್ ಆಗ್ತಿಲ್ಲ, ಕ್ಲಚ್ ಪ್ಲೇಟ್ ಹೋಗಿ ಹೇಗೆ ಆಯಿತು. ಪಾಪ ಈಗ ಎಂತ ಮಾಡ್ತೇಳಿ ಗೊತ್ತಿಲ್ಲ. ಅಲ್ಲಿ ಅವನು ಎಷ್ಟು ಖುಷಿಯಲ್ಲಿದ್ದ ಅಂದರೆ ಈಗ ಅಲ್ಲಿ ಹೊಳೆಗೆ ಹೋಗಿ ಬೈಕ್ ತೊಳೆದು ಮನೆ ತೊಗೊಂಡೋಕೆ ಅಂತಿದ್ದ, ಈಗ ಕೆಳಗೆ ತೊಗೊಂಡೋಗೋದೇ ಭಾರಿ ಕಷ್ಟ ಉಂಟು.
ಕ್ಲಚ್ ಪ್ಲೇಟ್ ಸಿಕ್ಕುದಿಲ್ಲ ಮಾರ್ರೆ, ಕ್ಲಚ್ ಪ್ಲೇಟ್ ಸಿಕ್ಕುದಿಲ್ಲ, ಜಪಾನಿಗೆ ಹೋಗ್ಬೇಕು.
ಹಾಂ
और पचास रुपया कट ओवर एक्टिंग के वजह।
ಹಾಂ
ಗಾಡಿ ಮೂವತ್ತು ನೋಡುವ, ಫಸ್ಟ್ ಕೆಳಗೆ ಹೋಗ್ಲಿ, ಮತ್ತೆ ನೋಡುವ, ಸಿಟಿ ಹೋಗ್ಲಿ ಫಸ್ಟ್.
Feeling so sad. ಆದರೂ ನಮ್ಮ ಪ್ರೋ ರೈಡರ್ ಒಂದು ದುಡ್ಕೊಂಡಾದ್ರೂ ಹೋಗ್ತಾನ. ಇದೀಗ ಈಗ ಮಳೆ ಬಂತ ಇಲ್ವಾ, ಜಾರ್ತದ ನೋಡಿ ಈಗ. ಅಲ್ಲಿ ಕೆಸರು ಯಾವ್ದಿದ್ದಿತ್ತು. ನ್ಯೂಟ್ರಲಲ್ಲಿ ಹೋಗ, ಏಯ್ ನ್ಯೂಟ್ರಲಲ್ಲಿ ಹೋಗ. ಡೌನಿಗೆ ಹೋದ್ಮೇಲೆ ಲೆಗ್ ಬ್ರೇಕ್ ಹಿಡ್ಕೋ ಸುನಿ, ಲೆಗ್ ಬ್ರೇಕ್ ಬಿಡಬೇಡ, ಲೆಗ್ ಬ್ರೇಕ್ ಹಿಡ್ಕೋ.
ಆಗ ಜೋಶಲ್ಲಿ ಹತ್ತಿಸ್ಲಿಕ್ಕೆ ಏನೋ ಹತ್ತಿಸಿತು. ಇವಾಗ ಇಲ್ಲಿ ಮಳೆ ಬಂತ ಇಲ್ವಾ, ಗಾಡಿ ಇಳಿಸೋದು ಸ್ವಲ್ಪ ಕಷ್ಟ ಆಗ್ತಾ ಉಂಟು ಇವಾಗ. ಯಾಕಂದ್ರೆ
ਮੈਂ ਗਿਰਿਆ ਹੋਇਆ ਬੰਦਾ ਜਮਾ ਨੀਚ ਬੱਲੀਏ।
ನಿನ್ನೆ ಆಫ್ ಮಾಡಿ ಆಫ್ ಮಾಡಿ ನಿನ್ನೆ.
ಯಾಕೆ ಮಾಡ್ತೀಯಾ?
ಹಾಂ ಬಿಡಿ ಬಿಡಿ.
ಜಾರ್ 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 ಟೈರ್ ಜಾರ್ತತ್ತು, ಪಲ್ಸರ್ ಜಾರ್ತ. ನಿಧಾನ ಜಾರ್ ಜಾರ್ ಜಾರ್ತ ಜಾರ್.
ಸರಿ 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 ಸರಿ.
ನೀ ಎಂತ ಮಾಡೋದಲ್ಲ?
ಹಾಂ ಇಲ್ಲ, ಫ್ರಂಟ್ ಎರಡು ಸಹ ಟೈರ್ ಜಾರಿತದು, ಎರಡು ಟೈರ್ ಸಹ ಜಾರಿತು, ಎಂತ ಮಾಡಲಿಕ್ಕಿಲ್ಲ, ಎಂತ ಇಲ್ಲ.
ಅಲ್ಲಿ ಜಾರ್ತ ನಾನು ವಿಡಿಯೋ ಮಾಡ್ಕೊಂಡು ಮಾಡ್ದೆ
ಕಂಟೆಂಟ್ ಆಯ್ತು, ಕಂಟೆಂಟ್ ಸಿಕ್ತು,
ಮಾಡ್ದ್ಯಾ?
ಮಾಡ್ತಿದ್ದೆ.
ನಿನ್ನ ಕರ್ಮ, ನಾನು ಮಾಡ್ಕೊಂಡು ಮಾಡ್ದೆ ಆ ಕಡೆ ಬಿಟ್ಟಿದ್ದಲ್ಲ. ಮೊಬೈಲ್ ತೆಗಿತ್ಯಾರ ಮಂಗ.
ಹಾಂ ಕಂಟೆಂಟ್ ಆನ್ ಮಾಡಿಟ್ಟಿದ್ದೆ.
ಇಲ್ಲಿ ಕೆಳಗೆ ಇಲ್ಲಿ
ಹಾಂ ಹೌದಾ?
ಈ ಸೈಡಲ್ಲಿ ಹೋಗು, ಮತ್ತೆ ಹೋಗು. ನಿಲ್ಲ ನಿಲ್ಲ ನಿಲ್ಲ.
ಹಾಂ ಜಾರ್ಕೊಂಡು ಹೋಗ್ತಂತದ್ದು. ಹಾಂ
ನಾನು ಹೇಳ್ತಿಕೊಂಡಿದ್ದೆ ಅಲ್ಲಿ ಆಚೆ ಗಾಡಿ ನೀನು
ಹಾಂ ಹಾಂ ಮಿಡ್ಲಲ್ಲೇ ಬೇಕು ಈಗ. ಸೈಡಿಗೆ ಜಾರ್ತದೆ, ಮಿಡ್ಲಲ್ಲಿ ಗುಂಡಿ ಉಂಟಲ್ಲ, ಸರ್ತ ಹೋಗ್ತದೆ. ಸೈಡಲ್ಲಿ ಹೋದ್ರೆ ಆಚೆ ಈಚೆ ಜಾರ್ತದೆ, ಗೊತ್ತಾಯ್ತಾ? ಬೂಸ ಫ್ರಂಟ್ ಒಂದು ಕಾಲು ತೆಗಿ, ಬೂಸು ಫ್ರಂಟ್ ಅದು ಕಾಲು ತೆಗಿ. ಇದೆ ಇದರಲ್ಲೇ ಬನ್ನಿ. ಹಾಂ ಓಕೆ, ಹಾಂ ಓಕೆ ಓಕೆ ಓಕೆ, ಆಯ್ತು ಆಯ್ತು ಆಯ್ತು. ಎಲ್ಲ ಅದರಲ್ಲೇ ಬನ್ನಿ ಸ್ಟ್ರೈಟ್. ಏಯ್ ಇಲ್ಲ ಇಲ್ಲ, ಜಾರಿ ಜಾರಿದ್ದದೆ. ಲೆಗ್ ಬ್ರೇಕ್ ಹಾಕಿದ್ರೆ ಗ್ರಿಪ್ ಸಿಗ್ತದೆ, ಫ್ರಂಟ್ ಹಾಕಿದ್ರೆ ಜಾರ್ಕೊಂಡು ಹೋಗ್ತದೆ ಸೀದಾ. ಮಿಡ್ಲಲ್ಲಿ ಮಿಡ್ಲಲ್ಲಿ ಬರ್ಲಿಕ್ಕೆ ಹೇಳ. ಹಾ
ಏ, ಇವ್ನ ಯಾವನ ಸೆಡೆ ನನ್ ಮಗ?
ತೋರಿಸ್ರೋ ನಿಮ್ ಪ್ಯಾಂಟ್ ಒಳಗಡೆ ಇರೋ ಜಾಕಿ ಟ್ಯಾಲೆಂಟ್ನ.
ಎಂತಾಯ್ತು?
ಚಪ್ಪರ್ ಕಣ್ಣಂಗ್ ಕಾಣ್ತ್ಯಾ. ಇವಾಗ ಹಾಕೋ, ನಾಳೆ ಹಾಕೋಬೇಡ.
ಮರ್ಲ ಹಾಕೊಳ್ಳ ಸುಮ್ಮನೆ, ಪ್ಯಾಂಟ್ ತೆಗಿತಾನೆ. ಕಾಲಲ್ಲಿ ಹಿಡ್ಕೊಂಡು ಬಾ ಹಗುರ. ಬರೀ ಫ್ರಂಟ್ ಬ್ರೇಕ್ ಹಾಕ್ತಾರೆ ಮಾರ.
ಹೋರಿ ಓಡ್ತಿದ್ರ ಹೋರಿ.
ಅಂದ್ರೆ ಇಂಥ ಅನುಭವ
ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ಹೇಗೆ ಹೇಗಿತ್ತು ಇದೆಲ್ಲ?
ಇಂಥ ಅನುಭವ ರಾಜೇಶಣ್ಣ, ರಾಜೇಶಣ್ಣ, ಲೈಫ್ ಇಂಥ ಅನುಭವ. ಗಾಡಿ.
ಸೊ ಇವಾಗ ಎಲ್ಲಿ ಪುಟ್ಟಣ್ಣ ಇದು? ಹಾಲಾಡಿ ಗುರು ಕ್ಯಾಂಟೀನಲ್ಲಿ ದೋಸೆ ತಿನ್ಲಿಕ್ಕೆ ಬಂದಿದ್ದೇವೆ. ಕಿರಣ, ಹೇಗುಂಟು? ಸೂಪರಾ? ಸೊ ಇವಾಗ ಇಲ್ಲಿ ದೋಸೆ ತಿಂದು ಸೀದಾ ಹೊರಟದ್ದು ಮನೆಗೆ.
ಬೆಳಿಗ್ಗೆ ನಮ್ಮ ರೈಡ್ ಎಲ್ಲಿಂದ ಸ್ಟಾರ್ಟ್ ಆಗಿತ್ತು ಅಲ್ಲಿಗೇನೆ ಇವಾಗ ಮುಕ್ತಾಯಗೊಳ್ತಾ ಉಂಟು.
अब तुम लोग गलती से अगर नए हो तो सब्सक्राइब करो, वो जो लाल वाला बटन है उस पर अपने जीजा जी फेंक के मारो या फूफा जी, मुझे नहीं पता, बस क्लिक हो जाना चाहिए।